ಬೃಹತ್ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆ ಮಹಾರಾಷ್ಟ್ರದ ಅತ್ಯಂತ ಮಹತ್ವದ ಚುನಾವಣೆಯಾಗಿದೆ. ದೇಶದಲ್ಲೇ ಅತಿ ದೊಡ್ಡ ಮಹಾನಗರ ಪಾಲಿಕೆ ಎಂಬ ಹೆಗ್ಗಳಿಕೆ ಹೊಂದಿರುವ ಬಿಎಂಸಿ ಮುಂಬೈನ ನೀರು ಸರಬರಾಜು, ರಸ್ತೆ, ಸ್ವಚ್ಛತೆ, ಆಸ್ಪತ್ರೆ, ಶಾಲೆಗಳು, ಮಳೆ ನಿರ್ವಹಣೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಗೆ ಹೆಸರುವಾಸಿಯಾಗಿದೆ. ಈ ಕಾರಣದಿಂದಲೇ ಬಿಎಂಸಿ ಚುನಾವಣೆಯ ಫಲಿತಾಂಶಗಳು ರಾಜ್ಯದ ರಾಜಕೀಯದ ಮೇಲೂ ದೊಡ್ಡ ಪರಿಣಾಮ ಬೀರ್ತವೆ. ಈ ಚುನಾವಣೆಯಲ್ಲಿ ಸುಮಾರು ಅಭ್ಯರ್ಥಿಗಳು ಸ್ಪರ್ಧೆ ನಡೆಸಿದ್ದು, ಲಕ್ಷಾಂತರ ಮತದಾರರು ತಮ್ಮ ಮತದಾನದ ಹಕ್ಕನ್ನ ಬಳಸಿದ್ದಾರೆ. ಮತದಾನದ ದಿನ ಮುಂಬೈ ನಗರದಾದ್ಯಂತ ಕಟ್ಟುನಿಟ್ಟಾದ ಭದ್ರತಾ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಮತಗಟ್ಟೆಗಳಲ್ಲಿ ಶಾಂತಿಯುತ ವಾತಾವರಣದಲ್ಲಿ ಮತದಾನ ನಡೆಯುತ್ತಿದೆ. ಈ ಬಾರಿ ಬಿಎಂಸಿ ಚುನಾವಣೆಗೆ ಬಾಲಿವುಡ್ ಮತ್ತು ಕ್ರೀಡಾಲೋಕದ ಗಣ್ಯರು ಮತ ಚಲಾಯಿಸಿದ್ದು ವಿಶೇಷ ಗಮನ ಸೆಳೆದಿದೆ. ಜನಪ್ರಿಯ ನಟರಾದ ರಣಬೀರ್ ಕಪೂರ್, ಸಲ್ಮಾನ್ ಖಾನ್, ಅಮೀರ್ ಖಾನ್ ತಮ್ಮ ತಮ್ಮ ಮತಗಟ್ಟೆಗಳಿಗೆ ತೆರಳಿ ಮತವನ್ನ ಚಲಾಯಿಸಿದ್ರು. ಮತದಾನದ ಬಳಿಕ ಅವರು ಜನರಿಗೆ ಮತದಾನದ ಮಹತ್ವದ ಬಗ್ಗೆ ಸಂದೇಶವನ್ನ ನೀಡಿದ್ರು. ನಮ್ಮ ನಮ್ಮ ನಗರಗಳನ್ನ ಉತ್ತಮಗೊಳಿಸಲು ಮತದಾನ ಅತ್ಯಂತ ಮುಖ್ಯ ಎಂಬ ಅಭಿಪ್ರಾಯವನ್ನ ಹಲವರು ವ್ಯಕ್ತಪಡಿಸಿದ್ರು. ಹಾಗೆ ಭಾರತದ ಕ್ರಿಕೆಟ್ ದಿಗ್ಗಜ ಸಚಿನ್ ತೆಂಡೂಲ್ಕರ್ ಕೂಡ ಮತ ಚಲಾಯಿಸಿದ್ರು. ಅವರು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಮತದಾನ ಮಾಡುವುದು ಎಂದು ಹೇಳಿದ್ರು. ಇವರ ಮತದಾನದಿಂದ ಸಾಮಾನ್ಯ ಜನರಲ್ಲಿ ಹೆಚ್ಚಿನ ಉತ್ಸಾಹ ಮತ್ತು ಜಾಗೃತಿ ಮೂಡಿತು. ಈ ಸೆಲೆಬ್ರಿಟಿಗಳ ಮತದಾನವು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಡಿದ್ದು, ಯುವ ಮತದಾರರನ್ನ ಮತಗಟ್ಟೆಯ ಕಡೆ ಸೆಳೆಯುವಲ್ಲಿ ಸಹಾಯಕವಾಯಿತು. ನಾಯಕರು ಮತ್ತು ಮಾದರಿ ವ್ಯಕ್ತಿಗಳು ಮತ ಹಾಕಿದ್ರೆ ಜನರು ಪ್ರೇರಿತರಾಗ್ತಾರೆ ಎಂಬ ಅಭಿಪ್ರಾಯ ವ್ಯಾಪಕವಾಗಿ ಕೇಳಿಬಂದಿತು. ಒಟ್ನಲ್ಲಿ ಈ ಬಿಎಂಸಿ ಚುನಾವಣೆ ಕೇವಲ ರಾಜಕೀಯ ಸ್ಪರ್ಧೆಯಷ್ಟೇ ಅಲ್ಲದೆ ಜನಸಾಮಾನ್ಯರಲ್ಲಿ ಪ್ರಜಾಪ್ರಭುತ್ವದ ಜಾಗೃತಿ ಮೂಡಿಸುವ ಪ್ರಮುಖ ಘಟನೆಯಾಗಿದೆ. ಬಾಲಿವುಡ್ ನಟರು ಹಾಗೂ ಕ್ರಿಕೆಟ್ ತಾರೆಯರು ಮತ ಚಲಾಯಿಸುವ ಮೂಲಕ ಮತದಾನದ ಮಹತ್ವವನ್ನು ಸಮಾಜದ ಎಲ್ಲ ವರ್ಗಗಳಿಗೆ ತಲುಪಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ.